ಯೂಶಲಿ ಇದು ಎನ್ಕ್ಲೋಜರ್ ಅಲ್ಲ, ಕೇಜ್ ಅಲ್ಲ, ಇದು ಕ್ಯಾಟಿಯೋ ಅಂತ ಹೇಳ್ತೀವಿ.
ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಮೈಸೂರು Lokesh. ಇವತ್ತು ನಾನು ಮೈಸೂರಲ್ಲಿ ಇರುವ ಇಂಡಿಯಾಸ್ ಫಸ್ಟ್ ಕ್ಯಾಟ್ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಕರ್ಕೊಂಡ್ಬಂದಿದ್ದೀನಿ. ಒಳಗಡೆ ಯಾವ್ಯಾವ ದೇಶದ ಬೆಕ್ಕುಗಳಿವೆ ನೋಡ್ಕೊಂಬರೋಣ ಬನ್ನಿ.
ಯೂಶಲಿ ಇದು ಎನ್ಕ್ಲೋಜರ್ ಅಲ್ಲ, ಕೇಜ್ ಅಲ್ಲ, ಇದು ಕ್ಯಾಟಿಯೋ ಅಂತ ಹೇಳ್ತೀವಿ.
ಹ್ಯಾಬಿಟ್ಯಾಟ್ ಥರ.
ಕ್ಯಾಟಿ ಕ್ಯಾಟಿಯೋ ನಥಿಂಗ್ ಬಟ್ ಕ್ಯಾಟ್ಸ್ಗಳಿಗೆ ಆಟ ಆಡೋಕ್ಕೆ, ಓಡಾಡೋಕ್ಕೆ, ಅದು ರಿಯಲ್ ಲೈಫ್ ಇನ್ಸ್ಟಿಂಕ್ಟ್ಸ್ಗಳು, ಜಂಪ್ ಮಾಡಬೇಕು, ಹಂಟ್ ಮಾಡಬೇಕು, ಔಸ್ಕೋಬೇಕು, ನ್ಯಾಚುರಲ್ ಆಗಿ ಒಂದು ಪ್ರಯತ್ನ ಮಾಡಿ ಮಾಡಿರುವಂಥದ್ದು.
ನ್ಯಾಚುರಲ್ ಆಗಿದೆ
ಇದು ಬಿಲ್ಡಿಂಗ್ ಒಳಗಿರುತ್ತೆ ನಮ್ಮದು. ಇಲ್ಲೊಂದು ವಿಂಡೋ ಕಾಣ್ತಾ ಇದೆಯಲ್ವಾ, ಈ ವಿಂಡೋ ಇಂದ ನಮಗೆ ಆಚೆ ಕಡೆಗೆ ಇನ್ನೂ ಹತ್ತು ಕ್ಯಾಟಿಯೋಗಳಿದೆ. ಅದು ಓಪನ್ ಏರು,
ಅದು ಓಪನ್
ಗಾಳಿ, ಬೆಳಕು, ಬರ್ಡ್ಸ್ ಹಾರಾಡೋದು ಅದೆಲ್ಲ ತುಂಬ ನೋಡೋಕೆ ಇಷ್ಟಪಡ್ತವೆ. ಸೊ ಎಲ್ಲ ಕ್ಯಾಟಿಯೋ ಒಂದು ಇಂಟರ್ ಕನೆಕ್ಟೆಡ್, ಒಂದು ಟನ್ನಲ್ಲಿ ಇನ್ನೊಂದು ಟನ್ನಲ್ಲಿ, ಅಂದರೆ ಬೇರೆ ಎಲ್ಲ ಬೆಕ್ಕುಗಳನ್ನು ನಮ್ಮ ಇದ ಕೊನೆ ಕ್ಯಾಟಿಯೋ ತನಕ ಹೋಗ್ಬೋದು, ಇಂಟರ್ ಕನೆಕ್ಟೆಡ್.
ಹೋಗ್ಬೋದು.
ನಾವು ಯಾವುದೋ ಕೇಜ್ ಥರ ಕಟಾಕ್ಬಿಟ್ಟಿದೀವಿ, ಕೂಡಾಕ್ಬಿಟ್ಟು ಹಂಗಲ್ಲ, ಇದು ಎಲ್ಲ ಓಡಾಡ್ಕೊಂಡು ಆಚೆ ಚಳಿ ಆದರೆ ಒಳಗೆ ಬರ್ತವೆ, ಸೆಕೆ ಆದರೆ ಆಚೆ ಒಂದು ಮಾಡಿರೋದು. ಇದು ಇಂಡಿಯಾಗೆ ಫಸ್ಟ್ ಮಾಡಿರೋದು ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು.
ಡಿಫ್ರೆಂಟ್ ಕ್ಯಾಟ್ ಇದೆ ನೋಡಲ್ಲ, ಬ್ಲ್ಯಾಕ್.
ನೋಡಿ, ಈ ಬೆಕ್ಕು ಏನು ಹೋಗ್ತಾ ಇದೆ, ಇದು ಪರ್ಷಿಯನ್ ಕ್ಯಾಟ್ ಅಂತ. ಹತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬೆಲೆ ಇರುತ್ತೆ. ಇದು ನೋಡಿ ಸೈಬೀರಿಯನ್ ಕ್ಯಾಟ್ ಅಂತ, ಇದ್ರ ಬೆಲೆ ನಲ್ವತ್ತರಿಂದ ಒಂದು ಲಕ್ಷ ರೂಪಾಯಿವರೆಗೂ ಬರುತ್ತೆ. ಆಮೇಲೆ ಸೈಜು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಸ್ವಚ್ಛಂದವಾಗಿ ಓಡಾಡ್ತಾ ಇದ್ದಾವೆ. ಸ್ಟಾರ್ಟು ಒಂದು ಸ್ಟಾರ್ಟಿಂಗ್ ಹೊಂದಾಣಿಕೆ ಇರಲ್ಲ, ಹೋಗ್ತಾ ಹೋಗ್ತಾ ಎಲ್ಲವೂ ಹೊಂದಾಣಿಕೆ ಮಾಡ್ಕೊಂಡು ಒಗ್ಗಟ್ಟಾಗಿರೋದೆಲ್ಲ. ನೋಡಿ, ಆಟ ಆಡ್ತವೆ, ಏನು ತೊಂದರೆ ಇಲ್ಲ, ಇಲ್ಲಿ ಆರಾಮಾಗಿರ್ತವೆ ಬೆಕ್ಕುಗಳು. ಮನೆಯಲ್ಲಿ ಯಾರು ಬೆಕ್ಕು ಸಾಕಿರ್ತೀರ ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಸಿಗುತ್ತೆ. ಮತ್ತು ಬೆಕ್ಕಿಗೆ ಸಂಬಂಧಪಟ್ಟ ಪ್ರತಿಯೊಂದು ವಿಷಯನೂ ನಿಮಗಿಲ್ಲಿ ಗೊತ್ತಾಗುತ್ತೆ. ಫ್ಯಾಮಿಲಿ ಜೊತೆ ಮಕ್ಕಳಿಗೆ ಕರ್ಕೊಬಂದರೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಇದು ಮೈಸೂರಲ್ಲಿ ಎಲ್ಲಿ ಬರುತ್ತೆ ಅಂತ ಕೊನೆಯದಾಗಿ ವಿಡಿಯೋ ಹಾಕಿರ್ತೀನಿ, ಕೊನೆಯದಾಗಿ ಮಿಸ್ ಮಾಡಬೇಡಿ ನೋಡಿ. ಆಮೇಲೆ ಇಲ್ಲಿ ಹತ್ತರಿಂದ ಹದಿನೈದು ಬೆಕ್ಕಗಳಿದೆ. ಹತ್ತು ಬೆಕ್ಕಗಳು ಏನಿದ್ದಾವೆ ಅದು ಬೇರೆ ದೇಶದ್ದು, ಇನ್ನು ಐದು ಏನಿದ್ದಾವೆ ಅದು ನಮ್ಮ ಭಾರತದ ಬೆಕ್ಕಗಳು. ಆಮೇಲೆ ನೀವು ಸ್ಟಾರ್ಟಿಂಗ್ ಏನು ನೋಡಿದ್ರಿ, ಆ ಬೆಕ್ಕುಗಳು ಆಟ ಆಡ್ತಿದ್ದ ಜಾಗ ಏನಿತ್ತು ಅಲ್ಲಿಂದ ಒಂದು ಬೋನ್ ಮಾಡಿದ್ದಾರೆ. ಆ ಬೋನು ಹೊರ್ಗಡೆ ಬರೋಕ್ಕೆ, ಯಾಕಂದರೆ ಹೊರ್ಗಡೆ ಬಿಸಿಲಿರುತ್ತೆ, ಆಟ ಆಡೋಕ್ಕೆ ತುಂಬ ವಿಶಾಲವಾದ ಜಾಗ ಇದೆ. ಅದನ್ನು ತೋರಿಸ್ತೀನಿ. ಅಲ್ಲಿ ಒಳಗಡೆಯಿಂದಲೇ ಕನೆಕ್ಟ್ ಇದೆ. ಈಗ ಹೊಸ್ದಾಗೂ ಓಪನ್ ಮಾಡಿರೋದು, ಇನ್ನೂ ಬೆಕ್ಕಗಳು ತರಬೇಕು ಅಂತಿದ್ದಾರೆ. ಅಂದರೆ ಕಡಿಮೆ ಇದೆ ಬೆಕ್ಕು, ಇನ್ನೂ ಸ್ವಲ್ಪ ಬೆಕ್ಕಗಳು ಬಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ.
ಅಂದರೆ ಇದು ಪ್ರೈವೇಟ್ ಮಾಡಿರೋದು, ಯಾವುದೇ ಸರ್ಕಾರಕ್ಕೆ ಅದಕ್ಕೆ ಇದಕ್ಕೆ ಯಾವುದೂ ಸಂಬಂಧಪಟ್ಟಿಲ್ಲ. ಪ್ರೈವೇಟರೇ ಇದೊಂಥರ ಮಾಡಬೇಕು ಅಂತೇಳಿ ಮಾಡಿರೋದು. ಅದು ಭಾರತದಲ್ಲೇ ಪ್ರಥಮ ಕ್ಯಾಟ್ ಬೆಕ್ಕಿಗೋಸ್ಕರ ಮಾಡಿರೋದು ಪ್ರಥಮ ಇದು. ಮೈಸೂರು ನೋಡೋಕೆ ಬರ್ತಾರ, ಬಂದವರು ಆರಾಮಾಗಿ ಇಲ್ಲೊಂದು ವಿಸಿಟ್ ಮಾಡ್ಬೋದು. ನೋಡಿ ಇಲ್ಲಿ ಇಲ್ಲೊಂದು ಡಿಫ್ರೆಂಟ್ ಇದೆ ನೋಡಿ, ಮನುಷ್ಯಗೂ ಪ್ರಾಣಿಗೂ ದೃಷ್ಟಿಗೆ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಇದು ಮನುಷ್ಯ ನೋಡಿದಾಗ ಪ್ರಾಣಿ ಈ ಕಲರಲ್ಲಿ ಕಾಣ್ತಾ ಇದೆ ಅಲ್ವಾ? ಅದೇ ಬೆಕ್ಕಗಳು ನೋಡಿದಾಗ ಪ್ರಾಣಿ ಯಾವ ಥರ ಕಾಣುತ್ತೆ ಅಂತ ಪಕ್ಕದಲ್ಲಿ ನೋಡಿ. ಈ ಥರ ಕಾಣುತ್ತೆ. ಮನುಷ್ಯಂಗೂ ಪ್ರಾಣಿಗಳಿಗೆ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಇದು ಅದು ಹಿಂಭಾಗದ ದೃಶ್ಯ ನೋಡಿ. ಇಲ್ಲಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಅದೇ ಅದು ಜಾಲರಿ. ಆ ಬಿಲ್ಡಿಂಗ್ ಒಳಗಡೆಯಿಂದ ನೇರವಾಗಿ ಹೊರಗಡೆ ಬರ್ಬೋದು. ಆ ಜಾಲರಿ ಮುಖಾಂತರ ಬಂದು ಅದು ಎಲ್ಲಿ ಬೇಕಲ್ಲಿ ತಿರುಗಾಡ್ಬೋದು, ಆಟ ಆಡ್ಬೋದು. ಪ್ರತಿಯೊಂದು ಸೌಲಭ್ಯನೂ ಕೊಟ್ಟಿದ್ದಾರೆ. ಯಾವುದೇ ಪ್ರಾಣಿಗೆ ತೊಂದರೆ ಆಗುವಂಥದ್ದು ಏನೂ ಇಲ್ಲ, ಅದು ಸ್ವತಂತ್ರವಾಗಿರ್ಬೋದು. ಈ ಮುಖಾಂತರ ಹೊರಗಡೆ ಬರ್ತವೆ, ಬಂದು ಇಲ್ಲಿ ಚಿಕ್ಕ ಗೂಡು ಥರ ಕಟ್ಟಿದರೆ ಅದ್ರೊಳಗೆ ಆಟ ಆಡ್ಬೋದು. ಅದೇ ಜಾಲರಿ ಮುಖಾಂತರ ಸರೌಂಡಿಂಗ್, ಪೂರ್ತಿ ಸರೌಂಡಿಂಗ್ ಏನಿದೆ ಪ್ರತಿಯೊಂದು ಅದು ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಬಿಸಿಲು ಬೇಕಂದಾಗ ಈ ಥರ ಹೊರಗಡೆ ಬರ್ಬೋದು. ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ಚಳಿ ಗಿಳಿ ಅಂದರೆ ಸೀದಾ ಇಲ್ಲಿಂದ ಒಳಗಡೆ ಹೋಗಿ ಆರಾಮಾಗಿ ರೆಸ್ಟ್ ತಗೋಬೋದು. ಈ ಜನವರಿ ಸಂಕ್ರಾಂತಿಗೆ ಓಪನ್ ಆಗಿರೋದು, ಬರೀ ಒಂದು ವಾರ ಕಳೆದಿದೆ ಅಷ್ಟೇ. ಅಂದರೆ ನಾವು ಬೆಳಗ್ಗೆ ಓಪನ್ ಆದಾಗಲೇ ಹೋಗಿದ್ದು, ಜನಗಳು ಇನ್ನೂ ಬಂದಿರಲಿಲ್ಲ. ಯಾಕಂದರೆ ಸರಿಯಾಗಿ ಎಲ್ಲರಿಗೂ ಇನ್ನೂ ಗೊತ್ತಾಗಿಲ್ಲ ಇದು. ಮೇನ್ ಅಂದರೆ ನಮ್ಮ ಭಾರತದಲ್ಲೇ ಪ್ರಥಮ ಅಲ್ವಾ, ಒಂದು ಹೆಮ್ಮೆ ಮೈಸೂರಿಗೆ.
ಇದು ನೋಡಿ, ಮೈಸೂರಿಂದ ನಂಜನಗೂಡು ಹೋಗೋ ರೂಟ್ ಇದು. ಸ್ಟಾರ್ಟಿಂಗಲ್ಲೇ ನಿಮಗೆ ಕಾಮತ್ ಹೋಟ್ಲ್ ಅಂತ ಸಿಗುತ್ತೆ. ಇದೇನಿದೆ ಕಾಮತ್ ಹೋಟ್ಲು, ಇದ್ರ ಬ್ಯಾಕ್ ಸೈಡ್ ನೋಡಿ ರಸ್ತೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಲಾರಿ ಸ್ಟ್ಯಾಂಡ್ ಇರುತ್ತೆ. ಈ ಮುಖಾಂತರ ನೀವು ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲೇ ನಿಮಗೆ ಕ್ಯಾಟ್ ಮ್ಯೂಸಿಯಂ ಸಿಗುತ್ತೆ. ಬನ್ನಿ, ವಿಸಿಟ್ ಮಾಡಿ. ಬಾಯ್ ಕನ್ನಡಿಗರೇ.